ನಮಸ್ತೆ ಸ್ನೇಹಿತರೆ, TRAIN YOUR BRAIN YouTube ಚಾನಲ್ಗೆ ಸ್ವಾಗತ. ಸಾಮಾನ್ಯ ಜ್ಞಾನ ಭಾಗ ಹದಿನೆಂಟು. ಸಾಮಾನ್ಯ ಜ್ಞಾನದ ಪ್ರಶ್ನೆಗಳು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಂದಿರುವಂತಹ ಮತ್ತು ಬರಬಹುದಾದಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಿ ಇಲ್ಲಿ ನೀಡಲಾಗಿದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತಿ. ಬಕಿಂಗ್ ಹ್ಯಾಮ್ ಕಾಲುವೆ ಯಾವ ರಾಜ್ಯದಲ್ಲಿದೆ? ಉತ್ತರ ತಮಿಳುನಾಡು. ಬ್ರಹ್ಮಪುತ್ರ ನದಿಯ ಮೂಲ ಯಾವುದು? ಉತ್ತರ ಚೆಮಾಯುಂಗ್ ಡಂಗ್. ಸಲಾಲ್ ಜಲವಿದ್ಯುತ್ ಯೋಜನೆ ಯಾವ ಪ್ರದೇಶದಲ್ಲಿದೆ? ಉತ್ತರ ಜಮ್ಮು ಕಾಶ್ಮೀರ. ಭಾರತದ ಯಾವ ನದಿಯನ್ನು ವೃದ್ಧಗಂಗಾ ಎಂದು ಕರೆಯುವರು? ಉತ್ತರ ಗೋದಾವರಿ. ವಿಶ್ವಪ್ರಸಿದ್ಧ ಅಜಂತಾ ಗುಹೆಗಳು ಯಾವ ರಾಜ್ಯದಲ್ಲಿದೆ? ಉತ್ತರ ಮಹಾರಾಷ್ಟ್ರ. ಭಾರತದ ಅತಿ ದೊಡ್ಡ ಉಪ್ಪಿನ ಮರುಭೂಮಿ ಎಂದು ಹೆಸರುವಾಸಿಯಾಗಿರುವ ರನ್ ಆಫ್ ಕಚ್ ಇರುವುದು ಎಲ್ಲಿ? ಉತ್ತರ ಗುಜರಾತ್. ಭಾರತದಲ್ಲಿ ಯಾವ ಆಹಾರ ಬೆಳೆಯನ್ನು ಅತಿ ಹೆಚ್ಚು ಉತ್ಪಾದಿಸುತ್ತಾರೆ?
ಉತ್ತರ ಗೋಧಿ. ಲೋಕಮಾನ್ಯ ಎಂದು ಪ್ರಖ್ಯಾತರಾದ ಸ್ವತಂತ್ರ ಹೋರಾಟಗಾರರು ಯಾರು? ಉತ್ತರ ಬಾಲಗಂಗಾಧರ ತಿಲಕ್. ಭಾರತದ ಅತಿ ಎತ್ತರವಾದ ಶಿಖರ ಯಾವುದು? ಕೇಟು ಅಥವಾ ಗಾಡ್ವಿನ್ ಆಸ್ಟಿನ್. ಗಡಿನಾಡ ಗಾಂಧಿ ಎಂದು ಖ್ಯಾತರಾದವರು ಯಾರು? ಉತ್ತರ ಖಾನ್ ಅಬ್ದುಲ್ ಗಫಾರ್ ಖಾನ್. ಇನ್ನೂ ಹೆಚ್ಚಿನ ಜಿ ಕೆ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.